ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ 1960ರಲ್ಲಿ ಆದಂತಹ ಸಿಂಧೂ ನದಿ ಜಲ ಒಪ್ಪಂದವನ್ನು ಭಾರತ ಸರ್ಕಾರ ರದ್ದು ಮಾಡಿದೆ. ಎರಡೂ ದೇಶಗಳ ಮಧ್ಯೆ ನದಿ ನೀರು ಹಂಚಿಕೆಗಾಗಿ ನಡೆದಂತಹ ಒಪ್ಪಂದ. ಈ ನಿರ್ಧಾರದಿಂದ ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನು ಕಂಟ್ರೋಲ್ ಮಾಡುವಂತಹ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ. ಟಿಬೆಟ್ನ ಬೋಖಾರ್ಚು ಅನ್ನುವಂತಹ ಹಿಮ ಪ್ರದೇಶದಲ್ಲಿ ಈ ನದಿ ಉಗಮ ಆಗುತ್ತೆ. 3180 ಕಿಲೋಮೀಟರ್ ದೂರ ಹರಿಯುತ್ತೆ. ಜಗತ್ತಿನ ಅತಿ ದೊಡ್ಡ ನದಿಗಳಲ್ಲಿ ಇದು ಕೂಡ ಒಂದು. ಭಾರತದಲ್ಲಿ 1114 ಕಿಲೋಮೀಟರ್ ಹರಿಯುವ ಈ ನದಿ ಪಾಕಿಸ್ತಾನದುದ್ದಕ್ಕೂ ಹರಿದು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ಪಡೆಯಾಗುತ್ತೆ. ಈ ಸಿಂಧ್ ನದಿ ನೀರನ್ನು ಹಂಚಿಕೆ ಮಾಡಿಕೊಳ್ಬೇಕು ಅನ್ನುವ ವಿಷಯದಲ್ಲಿ 1947ರಲ್ಲಿ ಭಾರತ ಸ್ವತಂತ್ರಗೊಳ್ತು. ಅದಾದ ನಂತರ 13 ವರ್ಷಗಳ ಚರ್ಚೆಯ ನಂತರ 1960ರಲ್ಲಿ ಒಪ್ಪಂದ ಆಯಿತು. ಸಿಂಧೂ ನದಿ ಮತ್ತು ಅದರ ಉಪನದಿಗಳ ನೀರನ್ನು ಹಂಚಿಕೆ ಮಾಡಿಕೊಳ್ಳೋ ಬಗ್ಗೆ ಆದಂತಹ ಒಪ್ಪಂದ. ಸಿಂಧೂ ನದಿಗೆ 5 ಉಪನದಿಗಳಿದ್ದಾವೆ. ಒಂದು ರಾವಿ, ಒಂದು ಸಟ್ಲೇಜ್, ಬಿಯಾಸ್, ಚೆನಾಬ್ ಮತ್ತು ಝೀಲಂ. ಈ 5 ಉಪನದಿಗಳು ಸೇರಿ ಸಿಂಧೂ ನದಿ ವ್ಯವಸ್ಥೆ ಅಂತ ಕರೀತಾರೆ, ಸಿಂಧೂ ರಿವರ್ ಸಿಸ್ಟಮ್ ಅಂತ. ಈ ಸಿಂಧೂ ನದಿಯ 30% ನೀರನ್ನು ಭಾರತ ಬಳಕೆ ಮಾಡಿಕೊಳ್ಳುತ್ತೆ, 70% ನೀರನ್ನು ಪಾಕಿಸ್ತಾನ ಬಳಕೆ ಮಾಡಿಕೊಳ್ಳುತ್ತೆ. ಪಾಕಿಸ್ತಾನಕ್ಕೆ 70% ನೀರಿನ ಹಕ್ಕು, ಭಾರತಕ್ಕೆ 30% ನೀರಿನ ಹಕ್ಕು. ಹೇಗೆ ಕಾವೇರಿ ನದಿ ನೀರು ಹಂಚಿಕೆ ಇದೆ, ಅದೇ ರೀತಿಯಾಗಿ ಸಿಂಧೂ ನದಿ ನೀರಿನ ಹಂಚಿಕೆ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಆದಂತಹ ಒಪ್ಪಂದ. ಈ ಒಪ್ಪಂದಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದು ವಿಶ್ವ ಬ್ಯಾಂಕ್. ಈಗ ಈ ಒಪ್ಪಂದದಿಂದ ನಾವು ಹಿಂದೆ ಬರ್ತೀವಿ ಅಂತ ಭಾರತ ಹೇಳಿದರ ಪರಿಣಾಮ ಏನಾಗುತ್ತೆ? ಭಾರತದ ವಿರುದ್ಧ ಯುದ್ಧ, ಪರೋಕ್ಷ ಯುದ್ಧಕ್ಕೆ ನಿಂತಿರುವ ಪಾಕಿಸ್ತಾನಕ್ಕೆ ಇದು ದೊಡ್ಡ ಪೆಟ್ಟನ್ನು ಕೊಡುತ್ತೆ. ಪಾಕಿಸ್ತಾನದ ಜನಜೀವನ ಮತ್ತು ಆರ್ಥಿಕತೆ ಅವಲಂಬಿತ ಆಗಿರೋದೇ ಸಿಂಧೂ ನದಿಯನ್ನು ಆಧಾರವಾಗಿ ಇಟ್ಕೊಂಡು. ಪಾಕಿಸ್ತಾನದ 80% ವ್ಯವಸಾಯ ಸಿಂಧೂ ನದಿಯನ್ನು ಅವಲಂಬಿಸಿದೆ. ಪಾಕಿಸ್ತಾನದ 1.6 ಕೋಟಿ ಹೆಕ್ಟೇರ್ ಪ್ರದೇಶಕ್ಕೆ ಸಿಂಧೂ ನದಿಯ ನೀರೋಗ್ಲಿಲ್ಲ ಅಂದರೆ ಅಭಾವ ಆಗುತ್ತೆ. ಪಾಕಿಸ್ತಾನದ ಪ್ರಮುಖ ನಗರಗಳಿಗೆ ಸಿಂಧೂ ನದಿಯ ಕುಡಿಯುವ ನೀರೇ ಆಧಾರ. ಪಾಕಿಸ್ತಾನದ ಒಟ್ಟಾರೆ 25% ವಿದ್ಯುತ್ ಉತ್ಪಾದನೆಗೆ ಸಿಂಧೂ ನದಿ ನೀರು ಬೇಕು. ಪಾಕಿಸ್ತಾನದ ಒಟ್ಟಾರೆ GDPಯಲ್ಲಿ ಸಿಂಧೂ ನದಿಯ ಕೊಡುಗೆ 25%. ಪಾಕಿಸ್ತಾನದ ಒಟ್ಟಾರೆ ವರ್ಕ್ ಫೋರ್ಸು ಸಿಂಧೂ ನದಿಯ ನೀರಿನ ಮೇಲೆ ಅವಲಂಬಿತ ಆಗಿದೆ. ವೆದರ್ it is ಕೃಷಿ ಇರಬಹುದು ಅಥವಾ ಉದ್ದಿಮೆಗಳಿರಬಹುದು. ಹಾಗಾಗಿ ಪಾಕಿಸ್ತಾನಕ್ಕೆ ಸಿಂಧೂ ನದಿ ಇಲ್ಲ ಅಂದರೆ ಬದುಕುವುದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ತಕ್ಷಣಕ್ಕೆ ಭಾರತ ಹರಿಯುವ ನೀರನ್ನು ನಿಲ್ಲಿಸಿಬಿಡುವ ಸಾಹಸ ಮಾಡುತ್ತಾ, ನಿಲ್ಲಿಸೋದಕ್ಕೆ ಸಾಧ್ಯ ಆಗುತ್ತಾ ಅಂತಂದರೆ ಸ್ವಲ್ಪ ಮಟ್ಟಿಗೆ ಸಾಧ್ಯ, ಪೂರ್ಣ ಮಟ್ಟಿಗೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಝೀಲಂ ನದಿಗೆ ಅಡ್ಡಲಾಗಿ ಕಿಶನ್ ಗಂಗಾ ಡ್ಯಾಮ್ ಇದೆ, 2008ರಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದೆ, ಅಲ್ಲಿ ನೀರನ್ನು ತಡೆಯಬಹುದು. ರಾವಿ ನದಿಗೆ ಅಡ್ಡಲಾಗಿ ಶಹಪುರ್ಕುಂಡಿ ಅನ್ನುವಂತಹ ಡ್ಯಾಮ್ ಇದೆ, ಅದು 2018ರಿಂದ ವರ್ಕ್ ಆಗ್ತಾ ಇದೆ. ಅಲ್ಲಿಂದ ನೀರನ್ನು ಭಾರತದ ಕಡೆಗೆ ಡೈವರ್ಟ್ ಮಾಡೋದಕ್ಕೆ ಚಾನಲ್ಗಳಿದ್ದಾವೆ.
ಇನ್ನೊಂದು ಚೆನಾಬ್ ನದಿಗೆ ಒಂದು ರಾಟ್ಲೆ ಅನ್ನುವಂತಹ ಅಣೆಕಟ್ಟು ನಿರ್ಮಾಣ ಆಗ್ತಾ ಇದೆ. ಅದು 2021-26ಕ್ಕೆ ಪೂರ್ಣ ಆಗುತ್ತೆ. ಇದರ ಜೊತೆಗೆ ಇನ್ನೊಂದಷ್ಟು ಡ್ಯಾಮ್ಗಳ ಪ್ರಾಜೆಕ್ಟ್ಗಳಿದ್ದಾವೆ. ಈ ಎಲ್ಲ ಪ್ರಾಜೆಕ್ಟ್ಗಳ ಮೂಲಕವಾಗಿ ಪಾಕಿಸ್ತಾನಕ್ಕೆ ಹರಿದು ಹೋಗುವ ನದಿಯ ನೀರನ್ನು ಬೇರೆ ಕಡೆ ತಿರುಗಿಸುವಂತಹ ಪ್ರಯತ್ನವನ್ನು ಭಾರತ ಮುಂದಿನ ಕೆಲವು ವರ್ಷಗಳಲ್ಲಿ ಮಾಡಿದ್ದರಲ್ಲಿ ಸಕ್ಸಸ್ ಆದರೆ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಆರ್ಥಿಕ ಪೆಟ್ಟಾಗುತ್ತೆ. ತಿನ್ನುವ ಅನ್ನದಿಂದ ಹಿಡಿದು ಆರ್ಥಿಕತೆಯವರೆಗೆ ದಿವಾಳಿಯಾಗುವ ಹಂತಕ್ಕೆ, ಈಗಾಗಲೇ ದಿವಾಳಿಯಾಗುವ ಹಂತಕ್ಕೆ ಬಂದಿದೆ, ಇನ್ನೇನು ಮತ್ತೆ ಅದಕ್ಕಿಂತಲೂ ಕೆಳಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆಗಳು ಇದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.